ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಅರ್ಸಪ್ಪಣ್ಣ ಮದುವೆ ಬ್ರೋಕರ್ ಅರ್ಸಪ್ಪಣ್ಣ ಅಂತಾನೆ ಪ್ರಸಿದ್ಧ. ಯಾವತ್ತಿಗೂ ಯಾರ ಹತ್ರನೂ ಹತ್ತು ರೂಪಾಯಿ ತಗೊಳ್ತಾ ಇದ್ದವರಲ್ಲ. ಅದರಲ್ಲೂ ಒಬ್ಬರಿಗೆ ಮದುವೆಯನ್ನು ಮಾಡಿಸ್ಬೇಕು ಅಂದರೆ ಅವ್ರ ಹತ್ರ ನನಗೆ ಕೊಡಿ ಅಂತ ಕೈಯನ್ನು ಅಡ್ದೋರೇ ಅಲ್ಲ. ಆದರೆ ಅವರೇನಾದರೂ ಜೀವನ ಪೂರ್ತಿ ಚೆನ್ನಾಗಿದ್ರೆ ಬಹುಶಃ ಅವರ ಅಪ್ಪ ಅಮ್ಮ ಎಷ್ಟು ಖುಷಿಯಾಗಿರ್ತಾ ಇದ್ರು. ಆದರೆ ಅರ್ಸಪ್ಪಣ್ಣ ಮಾತ್ರ ಮನಸ್ಸಿನಿಂದ ಬಹಳನೇ ಸಂಭ್ರಮ ಪಡ್ತಾ ಇದ್ರು. ಅಂತೂ ಆ ದೇವರು ಒಂದೊಳ್ಳೆ ಜೋಡಿನ ಬೆಸೆದಿದಾನಪ್ಪ ಅಂತ. ಅರ್ಸಪ್ಪಣ್ಣ ಹಿಂಗೆ ಯಾವುದೇ ಕೆಲಸ ಇಲ್ಲದೆ ಮಾಡ್ತಾ ಇರಲಿಲ್ಲ. ಆತ ಕೂಡ ಬೇಸಾಯ ಮಾಡ್ತಾ ಇದ್ರು. ಅದ್ರ ನಡುವೆ ಈ ದಲ್ಲಾಳಿ ಕೆಲಸ ಮಾಡ್ತಾ ಇದ್ರು. ಆದರೆ ಈ ಮದುವೆ ದಲ್ಲಾಳಿ ಕೆಲಸದಲ್ಲಿ ಯಾಕೆ ಅವ್ರಿಗೆ ಅಷ್ಟೊಂದು ಖುಷಿ ಅಂದರೆ ಅದು ಅವರ ಅಪ್ಪನಿಗೆ ಕೊಟ್ಟಿದ್ದಂತಹ ಮಾತು. ಅರ್ಸಪ್ಪಣ್ಣವರಪ್ಪ ನರ್ಸಪ್ಪ ಅವರು ಕೂಡ ಮದುವೆ ಬ್ರೋಕರ್ ಕೆಲಸ ಮಾಡ್ತಾ ಇದ್ರು. ಅವ್ರು ಸಾಯ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ನೋಡ್ ಮಗ, ದೇವರು ಒಬ್ರಿಗೆ ಒಬ್ರನ್ನ ಅಂತ ಸೃಷ್ಟಿ ಮಾಡ್ಬಿಟ್ಟಿರ್ತಾನೆ, ಆದರೆ ಅವ್ರು ಎಲ್ಲೆಲ್ಲಿರ್ತಾರೋ ಗೊತ್ತಿರಲ್ಲ. ಅವರಿಬ್ಬರನ್ನ ಸೇರಿಸ್ಬೇಕು ಅಂತ ಸೇತುವೆಯನ್ನಾಗಿ ನಮ್ಮನ್ನ ಆ ದೇವರು ಕಳಿಸಿದಾನೆ. ಹಿಂಗಾಗಿ ನೀನು ಮುಂದೇನೂ ಅಷ್ಟೇ ಯಾರ ಹತ್ರನೂ ದುಡ್ಡಿಸ್ಕೋಬೇಡ, ನೀನು ಪವಿತ್ರ ಕೆಲಸವನ್ನ ಮಾಡ್ತಾ ಇದೀಯಾ, ಅವರಿಬ್ಬರನ್ನು ಸೇರಿಸೋ ಹೊಣೆಗಾರಿಕೆ ನಿಂದು ಅನ್ನೋದು ಮಾತ್ರ ನಿನಗೆ ನೆನಪಿರ್ಲಿ ಅನ್ನೋ ಮಾತನ್ನ ಹೇಳಿದ್ರು. ಹೀಗಾಗಿ ಅರ್ಸಪ್ಪಣ್ಣ ಅವತ್ತಿಂದ ಯಾರ ಹತ್ರನೂ ಏನನ್ನು ಕೇಳ್ತಾ ಇರಲಿಲ್ಲ. ಹಿಂಗಾಗಿನೇ ಅರ್ಸಪ್ಪಣ್ಣನ ಕಂಡ್ರೆ ಆ ಊರ್ನವ್ರಿಗೂ ವಿಶ್ವಾಸ, ನಂಬಿಕೆ, ಪ್ರೀತಿ ಹೆಚ್ಚು. ಇದೆಲ್ಲ ಹಳೆ ಕಾಲದ ಸುದ್ದಿ ಬಿಡಿ. ಮೊದಮೊದಲು ಅರ್ಸಪ್ಪಣ್ಣ ಮನೆ ಬಂದರೆ ಸಾಕು, ಆತನಿಗೆ ರಾಜಾತಿಥ್ಯ. ಬನ್ನಿ ಕೂತ್ಕೊಳ್ಳಿ, ಕಾಫಿ ಕುಡಿತೀರಾ, ಟೀ ಕುಡಿತೀರಾ, ನಮ್ಮ ಹುಡುಗಿಗೊಂದು ಒಳ್ಳೆ ಹುಡುಗನ್ ನೋಡಲಿಲ್ಲ ಬಿಡಿ ನೀವು ಹಿಂಗನ್ನೋರು. ಈಗೇನಾದರೂ ಅರ್ಸಪ್ಪಣ್ಣ ಏನಾನೋ ಹೋದರೆ ಅಷ್ಟು ವಿಶ್ವಾಸ ತೋರಿಸ್ತಾ ಇದ್ದವರು ಎಲ್ಲ ಬದಲಾಗ್ಬಿಟ್ಟಿದ್ದಾರೆ. ದರ್ಪ, ದೌಲತ್ತು, ಅಹಂಕಾರ, ಮಾತಾಡೋ ರೀತಿ ನೋಡಬೇಕು, ನಾವೆಲ್ಲ ಕುಬೇರನ್ ಮೊಮ್ಮಕ್ಕಳು, ನೀವೇನು ಅನ್ನೋ ಮಟ್ಟಿಗೆ ಅರ್ಸಪ್ಪಣ್ಣನ್ನೇ ಟ್ರೀಟ್ ಮಾಡ್ತಾ ಇದ್ರು. ಅರ್ಸಪ್ಪಣ್ಣಂಗೂ ಈ ವಿಚಾರದಲ್ಲಿ ಬೇಜಾರಿತ್ತು. ಆತ ಒಂದ್ಸರಿ ಚೀಲ ನೇತಾಕೊಂಡು ಹೋದ ಅಂದರೆ ಯಾರಿಗಾದ್ರೂ ಯಾರನ್ನಾದ್ರೂ ಮ್ಯಾಚ್ ಮಾಡೇ ಮಾಡ್ತಾರೆ ಅಂತ ಆವಾಗ ನಂಬಿಕೆ ಇತ್ತು. ಇಂಥ ಅರ್ಸಪ್ಪಣ್ಣನೇ ಈ ಮದುವೆ ಬ್ರೋಕರ್ ಕೆಲಸನೇ ಬೇಡ ಅಂತ ನಿರ್ಧಾರ ಮಾಡುವಂಥ ಸಮಯ ಕೂಡ ಬಂದಿತ್ತು. ಇದಕ್ಕೆ ಕಾರಣವಾಗಿದ್ದು ಎರಡು ಘಟನೆ. ಒಂದೂರಲ್ಲಿ ಒಂದು ಹುಡುಗಿ ಇತ್ತು. ಆ ಹುಡುಗಿ ಭಾಳನೇ ಒಳ್ಳೆ ಹುಡುಗಿ, ನೋಡೋದಕ್ಕೂ ಸುಂದರವಾಗಿತ್ತು, ತಕ್ಕ ಮಟ್ಟಿಗೆ ಓದ್ಕೊಂಡಿತ್ತು. ಅವರಪ್ಪ ಇದ್ದ, ಅವನ ಹೆಸರು ಬೋರ್ಲಿಂಗ, ಅವರ ಅಮ್ಮನ ಹೆಸರು ಸುಬ್ಬಮ್ಮ. ಅವರಿಬ್ಬರಿಗೂ ಅದೇನೋ ಒಂಥರ ಮನಸ್ಸಿನಲ್ಲೇ ಅಹಂಕಾರ. ಇತ್ತೀಚೆಗೆ ಹುಡುಗರ ಪರಿಸ್ಥಿತಿ ಗೊತ್ತಲ್ವಾ, ಹುಡುಗಿರು ಸಿಕ್ಕಿದ್ರೆ ಸಾಕು ಅಂತ ಟಾರ್ಚ್ ಹಾಕೊಂಡು ಹುಡುಕ್ತಾ ಇದ್ದಾರೆ. ಹಿಂಗಾಗಿ ಅದನ್ನೇ ಡಿಮ್ಯಾಂಡ್ ಆಗಿ ಬದಲಾಯಿಸ್ಕೊಂಡ್ಬಿಟ್ಟಿದ್ರು ಈ ಬೋರ್ಲಿಂಗಣ್ಣ ಸುಬ್ಬಮ್ಮ. ಹಂಗಂತ ಇವರಿಬ್ಬರೇ ಅಲ್ಲ, ಇವತ್ತಿನ ಅದೆಷ್ಟೋ ಅಪ್ಪ ಅಮ್ಮದಿರು ಮಾಡ್ತಾ ಇರುವಂಥ ಕೆಲಸನೇ ಇದು. ಬೋರ್ಲಿಂಗಣ್ಣನ ಹತ್ರ ಬೆಂಗಳೂರಿನಲ್ಲಿ ಒಬ್ಬ ಹುಡುಗ ಇದ್ದಾನೆ ಅಂತ ಒಂದ್ಸರಿ ಇವರು ಜಾತಕನ ತಗೊಂಡೋದ್ರು. ಫೋಟೋ ನೋಡಿದ್ರು, ಜಾತಕ ನೋಡಿದ್ರು, ಹುಡುಗನ ಕೆಲಸ ನೋಡಿದ್ರು. ಏ ಹುಡುಗ ಬೇಡ, ಗೌರ್ಮೆಂಟ್ ಕೆಲಸ ಬೇಕಿತ್ತು ನಮಗೆ ಅಂದರು. ಸರಿ ಬಿಡು ಅಂತ ಅದನ್ನ ಬೇಡ ಅಂತ ಹೇಳಿ ಇನ್ನೊಂದು ಫೋಟೋ ತೋರಿಸಿದ್ರು ಅರ್ಸಪ್ಪಣ್ಣ. ಅದನ್ನ ನೋಡ್ದ ಬೋರ್ಲಿಂಗ ಮತ್ತೆ ಸುಬ್ಬಮ್ಮ, ಈ ಹುಡುಗ ಗೌರ್ಮೆಂಟ್ ಕೆಲಸ ಏನೋ ಸರಿ, ಊರ ಕಡೆ ತೋಟ ಇಟ್ಟವನ ಅಂದರು. ಇವನಿ ರೇಗೋಯ್ತು. ಅಲ್ಲ ರೀ, ಗೌರ್ಮೆಂಟ್ ಕೆಲಸದಲ್ಲೇ ಬೇಕಾದಷ್ಟು ಬರ್ತೈತೆ, ಜೊತೆಗೆ ಬೆಂಗಳೂರಲ್ಲಿ ಮನೆ ಸೈಟು ಎಲ್ಲ ಇಟ್ಕೊಂಡವ್ರೆ, ಊರ್ನಲ್ಲಿ ತೋಟ ಮಾಡ್ಕೊಂಡು ಏನ್ರಿ ಮಾಡ್ತಾರೆ? ಇಲ್ಲ ಇಲ್ಲ ಇಲ್ಲ, ಊರ್ನಲ್ಲಿ ತೋಟ ಇರೋರು ಬೇಕು ಅಂದರು. ಸರಿ ಆಯಿತು ಅಂತ ಇನ್ನೊಂದು ಫೋಟೋ ತೋರಿಸಿದ್ರು. ಊರಿನಲ್ಲೆಲ್ಲ ಒಂದು ಹತ್ತು ಎಕರೆ ಜಮೀನಿತ್ತು, ಎಲ್ಲನೂ ಇತ್ತು. ಇವರು ಊರಲ್ಲೇ ಇರ್ತಾರ ಬೆಂಗ್ಳೂರಿಗೆ ಹೋಗ್ತಾರಾ ಅಂತ ಕೇಳಿದ್ರು. ಬೆಂಗ್ಳೂರಿಗೆ ಹೋಗ್ತಾರಾ? ಯಾಕೆ? ನೀವು ಕೇಳಿದ್ದೇನು, ಊರ್ನಲ್ಲಿ ಜಮೀನು ಬೇಕು ಅಂತ ಕೇಳಿದ್ರಿ, ಅದಕ್ಕೆ ಊರ್ನಾಗಿರೋದನ್ನೇ ತೋರಿಸಿದ್ದೀನಿ. ಇಪ್ಪತ್ತು ಎಕರೆ ಜಮೀನು ಇದೆಯಪ್ಪ ಹುಡುಗಂಗೆ. ಏ ಬೇಡ ಬೇಡ ಅಂತ ಅಂದರು ಇಬ್ಬರು. ಯಾಕೆ ಅಂದಾಗ, ಏ ನಮ್ಮ ಹುಡುಗಿನ ಅಷ್ಟೊಂದು ಚೆನ್ನಾಗಿ ಸಾಕಿದ್ದೀನಿ, ಹಳ್ಳಿಲಿ ಕಸ ಮುಸ್ತೈತಿ ಕಕ್ಕ ಸಾಕಿರೋದು, ಬೆಂಗ್ಳೂರಿಗೆ ಹೋಗ್ಲಿ ಬಿಡಿ, ಪ್ಯಾಟೆಗೆ ಹೋಗ್ಲಿ, ಚೆನ್ನಾಗಿರಲಿ. ಮತ್ತು ಜಮೀನು ಯಾಕಯ್ಯ? ಜಮೀನು ಸ್ಟ್ಯಾಂಡರ್ಡ್ನೆಸ್ಗೆ, ಅದೇನಿದ್ರು ಇಲ್ಲಿ ಫಾರ್ಮ್ ಹೌಸ್ ಥರ ಮಾಡ್ಕೊಬೇಕು, ಬರಬೇಕು ಹೋಗ್ಬೇಕು, ಬೆಂಗಳೂರಲ್ಲಿ ರಾಣಿ ಥರ ಇರ್ಬೇಕು ನನ್ನ ಮಗಳು. ಸರಿ ಬಿಡಮ್ಮ. ಅರಸಪ್ಪಣ್ಣ ಏನೇನೋ ಹೇಳಿದ್ರು, ಅವ್ರ ಮಾತನ್ನೇ ಕೇಳಲಿಲ್ಲ. ಒಂದು ಸಲ ಏನಾಯಿತು, ಗೌರ್ಮೆಂಟ್ ಕೆಲಸನೂ ಇದ್ದು ತೋಟನೂ ಇರೋರೊಬ್ಬರನ್ನ ಹುಡುಕ ಬಂದಿದ್ರು ಅರಸಪ್ಪಣ್ಣ. ಬೋರ್ಲಿಂಗಣ್ಣ ಮತ್ತು ಸುಬ್ಬಮ್ಮ ಅಲ್ಲೂ ಕೂಡ ಖ್ಯಾತೆ ತೆಗೆದಿದ್ರು. ಮಗಳಿಗೇನೋ ಹುಡುಗ ಇಷ್ಟ ಆಗಿದ್ದ, ಆದರೆ ಮಗಳಿಗೆ ಒಂದು ಕೊರತೆ ಕಾಡ್ತಿತ್ತು. ನಾನು ಇಂಜಿನಿಯರಿಂಗ್ ಓದಿದ್ದೀನಿ, ಹುಡುಗ ಇನ್ನು ಬಿ ಕಾಮ್ ಓದಿದಾನಲ್ಲ ಅಂತ. ಅದು ಒಂದು ಮನಸ್ಸಲ್ಲಿತ್ತು ಇವ್ರಿಗೆ. ಹುಡುಗನ ಮನೆಯವ್ರು ಬಂದರು. ಬಂದಮೇಲೆ ಹುಡುಗಂಗೆ ಹುಡುಗಿ ಇಷ್ಟ ಆಗಿತ್ತು, ಹುಡುಗಿಗೆ ಹುಡುಗ ಇಷ್ಟ ಆಗಿತ್ತು. ಸರಿ ಆಯಿತು, ಮಾತುಕತೆ ಕೂತ್ಕೊಳ್ಳೋಣ ಅಂತ ಅಂದರು. ಅವತ್ತೇ ಶುಭಸ್ಯ ಶೀಘ್ರಂ ಅಂತ ಮಾತುಕತೆಗೂ ಕೂತ್ಕೊಂಬಿಟ್ರು. ಹುಡುಗನ ಕಡೆಯವರು ಮಾತಾಡ್ತಾ ಹೋದರು. ನಿಮ್ಮ ಹುಡುಗಿ ಇಷ್ಟ ಆಗಿದ್ದಾಳೆ, ನಮ್ಮದೇನಂತ ತಕರಾರಿಲ್ಲ ಅಥವಾ ಅಂಥ ಬೇಡಿಕೆನೂ ಇಲ್ಲ, ನಿಮ್ಮದೇನಾದರೂ ಇದ್ದರೆ ಹೇಳ್ಬಹುದು ಅಂತ ಅಂದರು. ಅದಕ್ಕೇ ಕಾಯ್ತಿದ್ರು ಬೋರ್ಲಿಂಗ ಮತ್ತು ಸುಬ್ಬಮ್ಮ. ಇದೇನು ಹಳೆ ಕಾಲ ಕೆಟ್ಟೋಯ್ತಾ ನಿಮ್ಮ ಬೇಡಿಕೆ, ನಿಮ್ಮ ತಕರಾರು ಹುಡ್ಕೊಂಡು ಹೋಗೋಕ್ಕೆ? ಇವತ್ತು ಹುಡುಗಿರಿಗೆ ಎಷ್ಟು ಡಿಮ್ಯಾಂಡ್ ಐತೆ ಗೊತ್ತಾ? ನೇರವಾಗಿ ಹೇಳ್ಬಿಟ್ರು. ಇವ್ರಿಗೊಂಥರ ಮುಜುಗರ ಆಯಿತು. ಆದರೂ ಸುಮ್ಮನೆ ಕೂತ್ಕೊಂಡಿದ್ರು. ನಮ್ದು ಸ್ವಲ್ಪ ಡಿಮ್ಯಾಂಡ್ ಇದೆ, ನೀವು ನಡ್ಸ್ಕೊಡೋದಾದರೆ ಹೆಣ್ಮಗ್ಳನ್ನ ಕೊಡ್ತೀವಿ ಅಂತ ಅಂದರು. ಏನು ಹಿಂಗೆ ನೇರ ನೇರವಾಗಿ ಮಾತಾಡ್ತಾ ಇದ್ದಾರಲ್ಲ? ಹುಡುಗರಪ್ಪ ಒಂದ್ಸರಿ ಅರಸಪ್ಪಣ್ಣನ ಕಡೆಗೆ ನೋಡ್ದ. ಅರಸಪ್ಪಣ್ಣ ಛೇ ಅನ್ನೋ ಥರ ಮುಖ ಮಾಡ್ಕೊಂಡು ಈ ಕಡೆ ತಿರುಗಿಸ್ಕೊಂಡ್ರು. ಹೆಂಗೂ ಬಂದಿದ್ದೀವಿ, ಏನಿದೆ ನಿಮ್ಮ ಡಿಮ್ಯಾಂಡ್ಸ್ ಹೇಳಿ ನೋಡೋಣ ಅಂತ ಅಂದರು. ನಮಗೆ ಈಗ ಕೈಯಲ್ಲಿ ಕಾಸಿಲ್ಲ, ಮದುವೆ ಮಾಡಬೇಕು ಅಂದರೆ ಮದುವೆ ಸಂಪೂರ್ಣ ಜವಾಬ್ದಾರಿ ನಿಮ್ಮದೇ, ನಿಮ್ಮ ಲೆವೆಲ್ಗಂತೂ ನಾವು ಮದುವೆ ಮಾಡೋಕ್ಕಾಗಲ್ಲ, ಇದಕ್ಕೇನು ಹೇಳ್ತೀರಾ ಅಂತ ಅಂದರು. ಅಷ್ಟೇ ತಾನೇ, ಇದೇನು ದೊಡ್ಡ ವಿಚಾರನಾ, ನಮ್ಮ ಲೆವೆಲಿಗೆ ನಾವೇ ಮದುವೆ ಮಾಡ್ಕೊಡ್ತೀವಿ ಬಿಡಿ, ನಿಮ್ಮ ಕೈಲಾದರೆ ದುಡ್ಡು ಕೊಡಿ, ಇಲ್ವಾ ಪರವಾಗಿಲ್ಲ ಅಂದರು. ಏನು ದುಡ್ಡ? ದುಡ್ಡೇನಿಲ್ಲ ನಮ್ಮ ಹತ್ರ. ಆಮೇಲೆ ಇನ್ನೊಂದು, ಮಗಳಿಗೆ ಒಡವೆನೆಲ್ಲ ಹಾಕಲ್ಲ, ನಮ್ಗೆ ಆ ಶಕ್ತಿ ಇಲ್ಲ ಅಂದ ಬೋರ್ಲಿಂಗ. ಇದೆಂಥದ್ದು ಬೋರ್ಲಿಂಗಣ್ಣ ನಿಮ್ಮದು? ಮಗಳಿಗೆ ಒಡವೆನೂ ಹಾಕದೆ ಯಾರನ್ನ ಮದುವೆ ಮಾಡ್ತಾರೆ? ಬಿಚ್ಚೋರೆ ಗೌರಮ್ಮ ಅಂತಾರೆ, ಯಾರನ್ನ ಕಳಿಸ್ತಾರ? ಅಷ್ಟಪ್ಪಣ್ಣ ಹೇಳ್ದ. ಅಯ್ಯೋ ನೀನು ಸುಮ್ಮನೆ ಕೂತ್ಕೊಳ್ಳೋಣ, ನೀನೇನು ಸುಮ್ಮನೆ ಮ್ಯಾಚ್ ಮಾಡಿ ಹೋಗ್ಬಿಡ್ತೀಯ, ಆಮೇಲೆ ನಾವಲ್ವಾ ಅಲ್ಲಿ ಪ್ರಯಾಸ ಪಡೋದು, ಮಗಳು ಮದುವೆ ಮಾಡಿಕೊಟ್ಟು ಜೀವನ ಪೂರ್ತಿ ಸಾಲ ಮಾಡ್ಕೊಂಡು ಓಡಾಡೋಣ.
ಸರಿನಪ್ಪ ಆಯಿತು ಅಂತ ಸುಮ್ಮನಾದ. ಸುಬ್ಬಮ್ಮ ಕೂಡ ಮುಖ ತಿರುಗಿಕೊಂಡು ಸುಮ್ಮನಾದ್ಲು. ಹ್ಞೂ ಅಷ್ಟೇನಾ, ಸರಿನಪ್ಪ, ನಿಮ್ಗೆ ಒಡವೆನೂ ಹಾಕೋ ಶಕ್ತಿ ಇಲ್ವಾ? ನೋಡ್ರಿ, ತವ್ರ ಮನೆಯಿಂದ ಅಂತ ಒಂದು ತಾಳಿ ಕೊಡಿ. ತಾಳಿ ಚೈನು ಆಗಲಿಲ್ವಾ ಪರವಾಗಿಲ್ಲ, ಏನು ತಾಳಿ ಕಟ್ತೀರಾ ಅದಕ್ಕೆ ನಾವೇ ಚೈನ್ ಮಾಡಿಸ್ಕೊಡ್ತೀವಿ, ಜೊತೆಗೆ ಮಗಳಿಗೆ ಏನೇನು ಬೇಕೋ ಎಲ್ಲವನ್ನೂ ಹಾಕ್ತೀವಿ. ಸೊಸೆ ತಾನೇ, ಅವಳ ಹತ್ರ ಇದ್ರೇನು ನಮ್ಮ ಹತ್ರ ಇದ್ರೇನು, ಅದೆಲ್ಲ ನಮಗೆ ಸೇರಿತ್ತಾನೆ, ಬಿಡಿ ಹೋಗಲಿ. ಅದಕ್ಕೂ ಒಪ್ಕೊಂಡ್ರು. ಭಾಳ ದೇವತಾ ಮನುಷ್ಯ ಥರ ಇದ್ದರು ಇಬ್ರೂ. ಇಷ್ಟಕ್ಕೆ ಸುಮ್ಮನಾಗಲಿಲ್ಲ ಬೋರ್ಲಿಂಗ ಸುಬ್ಬಮ್ಮ, ಸ್ಟಾರ್ಟ್ ಮಾಡಿದ್ರು ಮತ್ತೆ. ಇಷ್ಟಕ್ಕೆ ಮುಗ್ದೋಗಿಲ್ಲ, ಇನ್ನೂ ಒಂದಿದೆ ಡಿಮ್ಯಾಂಡು ಅಂದರು. ಏನಪ್ಪ ನಿಮ್ಮದು, ಸುಸ್ತಾಗ್ಬಿಟ್ಟಿದ್ರು ಅವರಿಬ್ಬರು. ಏನಿಲ್ಲ, ಮಗಳಿಗೆ ಒಡವೆನೂ ಹಾಕೊಳ್ತೀರಾ, ಮದುವೆನೂ ಮಾಡ್ಕೊಳ್ತೀರಾ, ಎಲ್ಲ ಸರಿ, ಐದು ಲಕ್ಷ ದುಡ್ಡು ಕೊಡಬೇಕಲ್ಲ ಅಂದರು. ಐದು ಲಕ್ಷನಾ? ಐದು ಲಕ್ಷ ಯಾಕೆ ಕೊಡಬೇಕು? ಅರ್ಸಪ್ಪನೇ ಕೇಳಿದ್ದ ಈಗ. ಅಲ್ಲ ಬೋರ್ಲಿಂಗಣ್ಣ, ದುಡ್ಡು ಯಾಕೆ ಕೊಡಬೇಕು? ಏನು ವರದಕ್ಷಿಣೆನಾ ವಧುದಕ್ಷಿಣೆನಾ? ಏನಿಲ್ಲ ನೋಡಪ್ಪ, ಇಷ್ಟೆಲ್ಲ ಮದುವೆ ಮಾಡಿಕೊಟ್ಟು ಮಗಳು ಸಾಲ ಗೀಲ ಎಲ್ಲ ಮಾಡಿಬಿಟ್ರೆ, ಈಗಾಗಲೇ ಮಗಳು ಓದ್ಸೋಕ್ಕೆ ಅಂತೆಲ್ಲ ಸಾಲ ಗೀಲ ಮಾಡಿದ್ದೀನಿ, ಅದನ್ನ ತೀರ್ಸೋರು ಯಾರು? ಅದಕ್ಕೊಂದು ಐದು ಲಕ್ಷ ಕೊಟ್ಟರೆ ಏನೋ ತೀರ್ಸ್ಕೊಂಡು ನಾವು ಜೀವನ ಮಾಡ್ತೀವಪ್ಪ, ಇರೋ ಒಬ್ಳೆ ಮಗಳನ್ನ ಕೊಟ್ಟು ನಾವೇನು ಮಾಡೋಣ ಹೇಳು ಅಂದಾಗ ರೇಗೋಗ್ಬಿಡ್ತು ಅರಸಪ್ಪಣ್ಣಂಗೆ. ಎದ್ದೆದೋಳ್ ಬೋರ್ಲಿಂಗಣ್ಣ, ಅದೇನು ಮಾತಾಡ್ತೀಯ ನೀನು ಅಂದರು. ಅಲ್ಲಿವರೆಗೂ ತಾಳ್ಮೆಯಿಂದಿದ್ದ ಹುಡುಗನ ಅಪ್ಪ ಅಮ್ಮ ಕೂಡ ಸ್ಟಾರ್ಟ್ ಮಾಡಿದ್ರು. ಏನ್ರಿ ಯಾರನ್ನೂ ಎತ್ತಿಲ್ದೇ ಇರೋದನ್ನ ನೀವು ಎತ್ತಿದ್ದೀರೇನ್ರಿ? ಚಿನ್ನದ ಸೂಜಿ ಆದರೂ ಕಣ್ಣು ಚುಚ್ಕೊಂಬಾರ್ದು. ಅಪರಂಜಿ ನಿಮ್ಮ ಹುಡುಗಿ ಅಷ್ಟೇ ಅಲ್ಲ, ನಮ್ಮ ಹುಡುಗನೂ ಅಪರಂಜಿನೇ. ಏನು ನಮಗೇನು ಯಾವುದು ಗತಿ ಇಲ್ಲ ಅಂತ ಇಲ್ಲಿ ಬಂದಿಲ್ಲ ರೀ. ಏನೋ ಹಳ್ಳಿ ಹುಡುಗಿನ ಮದುವೆ ಆದರೆ ಒಂದು ಒಳ್ಳೆ ರೀತಿ ಸಂಸ್ಕಾರ ಇರುತ್ತೆ, ಮನೆಗೆ ಬಂದವ್ರನ್ನು ಚೆನ್ನಾಗಿ ನೋಡ್ಕೊಳ್ತಾರೆ, ನಮ್ಮನ್ನು ವಯಸ್ಸಾದ ಕಾಲಕ್ಕೆ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಬಂದಿದ್ದು. ಏನೋ ಹೋಗಲಿ, ಹೇಳಿದ್ಕೆಲ್ಲ ಹ್ಞೂ ಹ್ಞೂ ಅಂತ ಅಂದರೆ ನಿಮ್ದೇನು ಆಕಾಶಕ್ಕೆ ಹೋಗ್ತಿದ್ದೀರಲ್ರಿ ನೀವು. ಬಗ್ತಾರೆ ಅಂತ ಪೂರ್ತಿ ನೆಲಕ್ಕೆ ತುಳಿಯೋದಲ್ಲ, ನೀವು ಅರ್ಥ ಮಾಡ್ಕೊಂಡು ಜೀವನ ಮಾಡಬೇಕು ಅಂದರು. ಅರಸಪ್ಪಣ್ಣನು ಸೇಮ್ ಡೈಲಾಗೆ ಹೇಳ್ದ. ಬೋರ್ಲಿಂಗಣ್ಣ ಮುಖಕ್ಕೆ ಉಚ್ಕೊಂಡ್ರೆ ಸುಬ್ಬಮ್ಮ ನಡ್ ನಡೀರಿ, ನಮಗೇನು ಈ ಸಂಬಂಧ ಇಷ್ಟ ಇಲ್ಲ ಅಂತ ಮತ್ತೆ ಮೂತಿ ತಿರುವುದ್ಲು. ಅಯ್ಯೋ ಹೋಗ್ರಿ, ನಿಮ್ಮ ಸಂಬಂಧ ಯಾವನಿಗೆ ಬೇಕು ಅಂತ ಎದ್ಬಿಟ್ಟು ಅವರು ಕೂಡ ಹೋದರು. ಆಮೇಲೆ ಹೋಗ್ಬೇಕಾದ್ರೆ ಅರಸಪ್ಪಣ್ಣ ಹೇಳ್ದ, ಏನಮ್ಮ ತೋಟ ಬೇಕು ಅಂತೀರಾ, ರೈತ ಬೇಡ ಅಂತೀರಾ, ಗೌರ್ಮೆಂಟ್ ಕೆಲಸ ಬೇಕು ಅಂತೀರಾ, ಬೆಂಗಳೂರಲ್ಲಿರಬೇಕು ಅಂತೀರಾ, ಹುಡುಗಂಗೆ ಇಪ್ಪತ್ತೈದು ವರ್ಷ ಆಗಿರಲ್ಲ ಸ್ವಂತ ಮನೆ ಬೇಕು ಅಂತೀರಾ, ಇದೆಲ್ಲ ಹೆಂಗ್ ತಾಯಿ? ಹೋಲಿ ಎಲ್ಲಾನು ಇರೋವಂಥದ್ನು ಸೆಟ್ ಮಾಡಿದ್ರೆ ಅದರಲ್ಲೂ ಒಂದು ಕೊಂಕು ಹುಡುಕ್ತಿರಲ್ರಿ. ಹುಡುಗಿರಿಗೆ ಡಿಮ್ಯಾಂಡ್ ಇದೆ ಹಂಗಂತ ನೀವು ಅಂದ್ಕೊಳ್ಳೋ ಮಟ್ಟಿಗೆ ಹುಡುಗಿರ್ನೇನು ಜನ ಹುಡುಕ್ತಾ ಇಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಇನ್ನೇನೂ ಬಯಕ್ಕೆ ಇಷ್ಟ ಇಲ್ಲದೆ ಜೀವನದಲ್ಲಿ ಮತ್ತೆ ನನ್ನ ನಮ್ಮ ಹುಡುಗಿಗೆ ಹುಡುಗನ ಹುಡುಕೊಡಿ ಅಂತ ಕರಿಬೇಡಿ ಅಂತ ಹೇಳಿ ಬಂದ್ಬಿಟ್ಟ ಬೋರ್ಲಿಂಗಣ್ಣ. ಇದಷ್ಟೇ ಅಲ್ಲ, ಬೋರ್ಲಿಂಗಣ್ಣಂಗೆ ಇಂಥ ಅದೆಷ್ಟೋ ಅನುಭವ ಇತ್ತೀಚೆಗಾಗಿತ್ತು. ಕೆಲವೊಂದು ಮನೆಗಳಿಗೆ ಹೋದ್ರೆ ಅಲ್ಲಿಂದ ಬಂದಿರೋರು, ಬೆಂಗಳೂರಿಂದ ಬಂದ ಹುಡುಗನಿಗೆ ಒಂದು ಲೋಟ ಕಾಫಿ ಕೊಡೋರು ಕೂಡ ಮನೇಲಿ ಗತಿ ಇರ್ತಾ ಇರಲಿಲ್ಲ. ಮೊದಲಾದ್ರೆ ಸೀರೆ ಉಟ್ಕೊಂಡು, ಹೂ ಮುಡ್ಕೊಂಡು, ಕುಂಕುಮ ಇಟ್ಕೊಂಡು, ಕೈ ಬಳೆ ಹಾಕೊಂಡು ಹೇಗಿರ್ತಾ ಇದ್ರು ಅಂದ್ರೆ ಈಗ ಏನಿಲ್ಲ. ಸರಿಯಾಗಿ ಎಷ್ಟೋ ಸರಿ ಹೆಂಗಿರ್ತಾರೋ ಹಾಗೆ ಬಂದು ನಿಂತ್ಕೊಳ್ಳೋ ಮಟ್ಟಕ್ಕೆ ಹುಡುಗಿರು ಹೋಗಿದ್ದಾರೆ, ಹುಡುಗಿರ ಮನೆಯವರು ಹೋಗಿದ್ದಾರೆ. ಅಂದರೆ ಇದನ್ನ ಕಾಲದ ಬದಲಾವಣೆ ಅನ್ಬೇಕೋ, ಇಲ್ಲ ಜನರ ಅಹಂಕಾರದ ಪರಮಾವಧಿ ಅನ್ಬೇಕೋ, ಅಥವಾ ಜನರ ಮನಸ್ಥಿತಿಯ ಬದಲಾವಣೆ ಅನ್ಬೇಕೋ, ಏನು ಗೊತ್ತಾಗದೆ ಅರಸಪ್ಪಣ್ಣ ಮೌನವಾಗ್ಬಿಟ್ಟಿದ್ದ. ಜೊತೆಗೆ ಒಂದು ಮಾತು ಹೇಳಿದ್ದ, ಇಲ್ಲಿಗೆ ಸಾಕು, ಇನ್ಯಾವ ಮದುವೆ ಕೆಲಸನೂ ನಾನು ಮಾಡಲ್ಲ. ನಮ್ಮ ಅಪ್ಪಂಗೆ ಕೊಟ್ಟ ಮಾತಿನಂತೆ ಇಲ್ಲಿವರೆಗೆ ನಾನು ಎಷ್ಟು ಮದುವೆಗಳು ಮಾಡಿಸಿದ್ದೀನೋ ಅಷ್ಟು ಮದುವೆಗಳಲ್ಲಿ ನನಗೆ ಹಂಡ್ರೆಡ್ ಪರ್ಸೆಂಟ್ ಆತ್ಮತೃಪ್ತಿ ಇದೆ, ಇನ್ಯಾವುದೇ ಕಾರಣಕ್ಕೂ ಈ ಕೆಲಸ ಮಾಡಲ್ಲ ಅಂತ ನಿರ್ಧಾರ ಮಾಡಿದ್ದ. ಅಲ್ಲಿಗಾಗಲೇ ಅರಸಪ್ಪಣ್ಣಂಗೂ ಐವತ್ತೈವತ್ತೈದು ವರ್ಷ ಆಗಿತ್ತು, ಸುಮ್ಮನಾಗ್ಬಿಟ್ಟಿದ್ದ. ಒಂದು ಸ್ವಲ್ಪ ದಿನ ಸುಮ್ಮನಾಗಿದ್ದ. ಒಂದು ಸಲ ಅವ್ರ ಮನೆಗೆ ಯಾರೋ ಬಂದರು. ಅರಸಪ್ಪಣ್ಣ ಅರಸಪ್ಪಣ್ಣ ಅಂತ ಕೂಗ್ಕೊಂಬಂದ್ರು. ಒಳಗಡೆ ಇದ್ದ ಅರಸಪ್ಪಣ್ಣ ಹೊರಗಡೆ ಬಂದ. ಓ ಬಾ ಸುಂದ್ರು ಅಂತ ಕೇಳಿದ್ರು. ಏ ಏನಿಲ್ಲ, ನಮ್ಮ ಹುಡುಗಿಗೆ ಒಂದು ಹುಡುಗ ಬೇಕಿತ್ತು ನೋಡು ಅಂತ ಅಂದರು. ಅಯ್ಯೋ ಬೇಡಪ್ಪ ಬೇಡ, ಈ ಸವಾಸನೇ ಬೇಡ ಅಂದರು ಅರಸಪ್ಪಣ್ಣ. ಏ ಹಂಗೇನಿಲ್ಲ, ನಮ್ದೇನಂತ ಡಿಮ್ಯಾಂಡ್ ಇಲ್ಲ, ಹುಡುಗ ಒಳ್ಳೆಯವನಾಗಿದ್ರೆ ಸಾಕು, ಅವ್ನು ಬೆಂಗಳೂರಲ್ಲಿ ಸ್ವಂತ ಮನೆಯಲ್ಲಿರೋ ಪರವಾಗಿಲ್ಲ, ಬಾಡಿಗೆ ಮನೆ ಇದ್ರೂ ಓಕೆ, ಇಲ್ಲ ಹಳ್ಳಿಲಿ ಇರ್ತೀನಿ ಅಂದ್ರೂ ಪರವಾಗಿಲ್ಲ, ಆದರೆ ಚೆನ್ನಾಗಿ ನೋಡ್ಕೋಬೇಕು ಮಗಳನ್ನ. ಯಾಕಂದರೆ ನಮಗೂ ಒಬ್ಬ ಮಗ ಇದ್ದಾನಲ್ವಾ, ನಾವು ಏನು ಡಿಮ್ಯಾಂಡ್ ಮಾಡ್ತೀವೋ ನಮ್ಮ ಮಗನಿಗೂ ಅದೇ ಡಿಮ್ಯಾಂಡ್ ಅಲ್ವಾ ಮಾಡೋದು ಅಂತ ಅಂದರು. ಸರಿನಪ್ಪ ಆಯಿತು, ಹುಡುಕ್ತೀನಿ, ಅಂದರೆ ಒಳ್ಳೆ ಹುಡುಗನ ಹುಡುಕ್ತೀನಿ, ನೀವು ಯಾವುದೇ ತಕರಾರು ತೆಗಿಬಾರ್ದು, ಅಲ್ಲಿಗೆ ಹೋದ್ಮೇಲೆ ನನಗೆ ಅವಮಾನ ಆಗೋ ಥರ ನೀವು ನಡ್ಕೊಂಬಾರ್ದು ಅಂದರು ಅರಸಪ್ಪಣ್ಣ. ಇಲ್ಲ ಅರಸಪ್ಪಣ್ಣ ಆಯಿತು ಅಂತ ಹೇಳಿ ಅವರು ಹೊರಟ್ಬಿಟ್ರು. ಆಗ ಅಲ್ಲೇ ಇದ್ದ ಅರಸಪ್ಪಣ್ಣನ ಮಗ ಅರಸಪ್ಪಣ್ಣನ ಕಡೆ ನೋಡಿ ನಕ್ಕ, ಅಲ್ಲಪ್ಪ ನಾನು ಮದುವೆ ಬ್ರೋಕರ್ ಕೆಲಸನೇ ಮಾಡಲ್ಲ ಅಂತೀಯ, ಮತ್ತೆ ಯಾರನ್ನ ಬಂದು ಹೇಳಿದ್ರೆ ಯಾಗಲಿಗೆ ಬ್ಯಾಗ್ ತಗ್ಲಾಕೊಂಡು ಹೊರಟ್ಬಿಡ್ತೀಯ, ಏನಪ್ಪ ನಿಂದು ಅಂದಾಗ, ಏನು ಮಾಡೋದು, ಕಲ್ತು ವಿದ್ಯೆ ಬಿಡೋಕ್ಕಾಗಲ್ಲ, ಅದಂಗೆ ಬೇಡ ಅನ್ಸುತ್ತೆ ಮತ್ತೆ ಬೇಕು ಅನ್ಸುತ್ತೆ ಹಾಗಂತ ನಗ ಆಡ್ಕೊಂಡ್ರು, ಬ್ಯಾಗ್ ತಗಲಾಕೊಂಡು ಹೊರಟ್ರು. ಸ್ನೇಹಿತರೆ, ಇವತ್ತಿನ ಪರಿಸ್ಥಿತಿ ಇದು. ಈ ಒಂದು ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.